ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ರವೀಂದ್ರ ಶೆಟ್ಟಿ ಬಜಗೋಳಿ, Federation of Karnataka Quarry and Crusher Owners Association registered Bangalore ಇದರ ರಾಜ್ಯಾಧ್ಯಕ್ಷನಾಗಿದ್ದೇನೆ. ನಮ್ಮ ಮಂಡ್ಯ ಜಿಲ್ಲೆಯಿಂದ ನಮಸ್ತೆ ಮಂಡ್ಯ ಅನ್ನುವಂಥ ಈ ಒಂದು ಏನು ಚಾನಲ್ ಪ್ರಾರಂಭ ಆಗಿದೆ, ಇದು ಭಾರಿ ಉತ್ತಮ ಗುಣಮಟ್ಟದಲ್ಲಿ ಮೂಡಿ ಬರಲಿ, ನಿಮ್ಮೆಲ್ಲರ ಸಹಕಾರ ಇರಲಿ. ಯಾಕಂತ ಹೇಳಿದರೆ ನಮ್ಮ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದವರು ನಾವೆಲ್ಲರೂ. ನಾವೆಲ್ಲರೂ ಅಂದರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಯಾವ ರೀತಿ ಕೆಲಸ ಮಾಡ್ತದೆ ಅದೇ ರೀತಿ ಮಾಧ್ಯಮವೂ ಕೆಲಸ ಮಾಡಬೇಕಾಗ್ತದೆ. ಮಾಧ್ಯಮ ನಿ ವಸ್ತು ನಿಷ್ಠ ನಿಷ್ಠೂರವಾಗಿ ವರದಿಗಳನ್ನು ಮಂಡಿಸಿದರೆ, ಜನರ ಸಮಸ್ಯೆಗಳನ್ನು ಸಮಾಜದ ಮುಂದಿಟ್ಟರೆ, ಸರ್ಕಾರದ ಮುಂದಿಟ್ಟರೆ ಹಾಗೆ ಎಲ್ಲದಕ್ಕೂ ಪರಿಹಾರ ಆಗ್ತದೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೊಂದು ಅರ್ಥ ಬರ್ತದೆ. ಆದ್ದರಿಂದ ಮಾಧ್ಯಮಗಳ ಇಂತಹ ಒಂದು ವಾಹಿನಿಯ ಅವಶ್ಯಕತೆ ನಮಗೆಲ್ರಿಗುಂಟು. ಆದ್ದರಿಂದ ಈ ವಾಹಿನಿಗೆ ನಮ್ಮೆಲ್ಲರ ಸಹಕಾರ ಇರಲಿ. ಮುಂದಿನ ದಿನಗಳಲ್ಲಿ ಮಂಡ್ಯದಲ್ಲಿ ಒಂದು ಉತ್ತಮ ವಾಹಿನಿಯಾಗಿ ಇದು ಮೂಡಿ ಬರಲಿ ಅಂತೇಳಿ ನಾನು ಆಶಿಸ್ತೇನೆ.